Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಟೈಲರಿಂಗಿಗೆ ಸಂಬಂಧಪಟ್ಟಂಥ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ಹೇಳತ್ತೀನಿ ರೀ ನಿಮ್ಗೆ. ಅದೇನಂದ್ರೆ, ನಾನು ಹೋದ ವಿಡಿಯೋದಾಗ ಹಾಕಿದ್ದೆ ರೀ ಒಂದು, ನಾನು ಬ್ಲೌಸ್ ಕಟ್ ಮಾಡೋ ಮುಂದೆ 60+ ಅಂದ್ರೆ 60 ವರ್ಷದ ಮ್ಯಾಗ ಓಲ್ಡ್ ಏಜ್ ಇರ್ತಾರಲ್ಲ ಅವ್ರು, ವಯಸ್ಸಾದವ್ರದ್ದು ಬ್ಲೌಸ ಹೆಂಗೆ ಕಟ್ ಮಾಡೋದು, ಅವರು ನೆಕ್ ಅನ್ನೋದು ಸ್ವಲ್ಪ ಸಣ್ಣದಿರ್ತೈತಿ, ಅದನ್ನ ಹೆಂಗೆ ಕಟ್ ಮಾಡೋದು, ಹೆಂಗೆ ಹೆಂಗೆ ಮೆಜರ್ಮೆಂಟ್ ಇಟ್ಕೊಳ್ಳೋದು ಅಂತ ನಿಮ್ಗೊಂದು ವಿಡಿಯೋ ಹಾಕಿದ್ದೆ ರೀ. ಅದ್ರೊಳಗೆ ಭಾಳ ಜನಕ್ಕೆ ಭಾಳ ಡೌಟ್ ಐತ್ರಿ. ಅಕ್ಕ ಒಂದು ಥೇರಿ ಕ್ಲಾಸ್ ಹಾಕಿಬಿಡ್ರಿ, ನಮ್ಗೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ರಿ ಅಂತ ಭಾಳ ಜನ ಕಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಇವತ್ತು ಒಂದು ಥೇರಿ ಕ್ಲಾಸ್ ತೊಗೊಂಬಂದೇನಿ ರೀ. ಅದೇನಂದ್ರೆ ರೀ, 60+ ಅಂದ್ರೆ 60 ವರ್ಷದ ಮ್ಯಾಗ ವಯಸ್ಸಾದವರು ಏನು ಬ್ಲೌಸ್ ನಾವು ಕಟ್ ಮಾಡೋ ಮುಂದೆ ಏನೇನು ಪ್ರಾಬ್ಲಮ್ ಆಗ್ತೈತಿ, ಅವ್ರದ್ದು ಹೆಂಗೆ ಇಟ್ಕೋಬೇಕು ಬ್ಲೌಸ್ದು ಮೆಜರ್ಮೆಂಟು, ಈ ಥರ ಮೆಜರ್ಮೆಂಟ್ ಕೊಟ್ಟಾಗ ಅವ್ರದ್ದು ಯಾವ ಥರ ನಾವು ಶೋಲ್ಡ್ರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ಎಲ್ಲ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ ರೀ. ನಾನು ಫಟಾಫಟ್ ಅಂತ ಏನು ನಿಮ್ದು ಟೈಮ್ ವೇಸ್ಟ್ ಮಾಡಲಾರ್ದ ಅದ್ರದ್ದು ಒಂದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ನಂದು ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತೆ, ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನಂತೂ ಯೂಸ್ಫುಲ್ ವಿಡಿಯೋಸ್ ಹಾಕ್ತಿರ್ತೇನೆ. ಟೈಲರಿಂಗಿಗೆ ಸಂಬಂಧಪಟ್ಟಂಥ, ಆರಿ ವರ್ಕು, ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ ಹಾಕ್ತಿರ್ತೇನೆ. ಅವು ಬಂದು ಲಘುನ ನಿಮ್ಗೆ ಸುಲಭವಾಗಿ ತಲುಪಿಸ್ತಾವ್ರಿ. ಅದಕ್ಕೆ ನಾನು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ ಅಂತ ನಿಮ್ಗೆ ಹೇಳ್ತೇನೆ ರೀ. ಸಬ್ಸ್ಕ್ರೈಬ್ ಮಾಡಿ ಬರ್ರಿ ಫ್ರೆಂಡ್ಸ್. ನಾನು ನಿಮ್ಗೆ ಎಲ್ಲ ನಿಮ್ಗೆ ಏನಾದ್ರು ಡೌಟ್ಸ್ ಐತಲ್ಲ ಅದನ್ನು ನಿಮಗೆ ಇದ್ರೊಳಗೆ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಭಾಳ ಏನು ದೊಡ್ಡ ತಲೆಬ್ಯಾನಿ ಏನು ಕೆಲಸ ಇಲ್ಲರಿ ಇದು, ಭಾಳ ಈಸಿ ಐತಿ. ನಿಮ್ಗೆ ಅದು ಒಂದು ಸ್ವಲ್ಪ ಗೊತ್ತಾಗವಲ್ದಷ್ಟೇ ನಿಮ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ಗೊತ್ತಾಗ್ತೈತಿ, ಅದ್ರದ್ದೊಂದು ನಿಮ್ಗೆ ಐಡಿಯಾ ಬರ್ತೈತಿ. ಈಗ ನೋಡಿರಿ, ಮೆಜರ್ಮೆಂಟ್ ನಾರ್ಮಲಾಗಿ ಹಿಂಗೆ ಫುಲ್ ಲೆಂತ್ 14 ಇಂಚ್ ಇತ್ತು. ಆಮೇಲೆ ಅವ್ರದ್ದು ಶೋಲ್ಡ್ರು 14 ಇಂಚ್ ಐತಿ. ಆಮೇಲೆ ಫಿಟ್ಟಿಂಗ್ ಅವ್ರದ್ದು 40 ಸೈಜಿಂದ ಬ್ಲೌಸ್ ರೀ, ಅವ್ರದ್ದು 40 ಸೈಜಿಂದ ಬ್ಲೌಸು. ಆಮೇಲೆ ನೆಕ್ ಐತಲ್ರಿ, ಫ್ರಂಟ್ ನೆಕ್ಕು 6.5, 6.5, ಬ್ಯಾಕ್ ನೆಕ್ಕು 7, 7. ಯಾಕಂದ್ರೆ ಅವರು ನೆಕ್ ಡೀಪ್ ಇಟ್ಕೊಳ್ಳೋದಿಲ್ಲ, ಡೀಪ್ ಬೇಡ, ಸ್ವಲ್ಪ ಸಣ್ಣದೇ ಇರಲಿ ಅಂತಂತಾರೆ. ಅಂದ್ರೆ ವಯಸ್ಸಾದವ್ರು ಅಜ್ಜಿಗಳು ಇರ್ತಾರಲ್ಲ, ಭಾಳ ದೊಡ್ಡದು ನೆಕ್ ಬೇಡವಾ, ಸ್ವಲ್ಪ ಸಣ್ಣದ ನೆಕ್ಕ ಇಟ್ಬಿಡು, ಸರಿ ಅನ್ಸಂಗಿಲ್ಲ. ಆಮೇಲೆ ಶೋಲ್ಡ್ರನು ನಮಗೆ ಸ್ವಲ್ಪ ಜಾಸ್ತಿನೇ ಇಡು, ನೆಕ್ಕನು ಸಣ್ಣದಿಡು ಅಂತ ಹೇಳ್ತಿರ್ತಾರೆ ರೀ. ಈಗ ನೋಡಿರಿ, ನಾನು ಸ್ಲೀವ್ಸ್ ಅವರು ಸ್ವಲ್ಪ ಜಾಸ್ತಿ ಎಲ್ಬೋ ಸ್ಲೀವ್ಸ ಇಟ್ಕೋತಾರೆ, 9 ಇಂಚಿನ ಸ್ಲೀವ್ಸು. ಆಮೇಲೆ ಅವ್ರದ್ದು ಫಿಟ್ಟಿಂಗ್ ಎಷ್ಟೈತಿ ಅಂತ ಇಲ್ಲಿ ನಾನು ಬರ್ಕೊಂಡೇನಿ. ಇದ್ರ ತಕ್ಕಂಗೆ ಇಲ್ಲಿ ಒಂದು ನಾನು ಮಾರ್ಕ್ ಮಾಡಿ ನಿಮ್ಗೆ ತೋರ್ಸಾತೇನೆ ನೋಡ್ರಿ ಇಲ್ಲಿ ಫ್ರೆಂಡ್ಸ್. ನಾ ಕಂಪ್ಲೀಟಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೇನೆ, ನೀವು ಸ್ಕಿಪ್ ಮಾಡ್ದೆ ನೋಡ್ಕೊತ ಹೋಗ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲೇ ನಾನು ಮೊದಲೇ ನಿಮಗೆ ಮಾರ್ಕ್ ಮಾಡಿಟ್ಟೇನಿ, ಮತ್ತು ಲೇಟ್ ಆಗ್ತೈತಿ ಅಂತ ಹೇಳಂದ ಎಕ್ಸ್ಪ್ಲೇನ್ ಮಾಡಾಕಂತ ಮಾರ್ಕ್ ಮಾಡಿಟ್ಟೇನಿ. ಇವಾಗ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಹೇಳ್ತೀನಿ. ಇವ್ರದ್ದು ಫುಲ್ ಲೆಂತು 14 ಐತಲ್ರಿ ಫ್ರೆಂಡ್ಸ್. 14 ಇರೋ ಸಲುವಾಗಿ ನಾನು ಇಲ್ಲಿ 15 ಫುಲ್ ಲೆಂತ್ ತೊಗೊಂಡೇನಿ. ಯಾಕಂದ್ರೆ ಮೇಲ್ಗಡೆ ಅರ್ಧ ಇಂಚು ಮಾರ್ಜಿನಿಗೆ ಹೋಗ್ತೈತಿ, ಆಮೇಲೆ ಕೆಳಗಡೆ ಏನೈತಲ್ಲ ಇದು ಅರ್ಧ ಇಂಚು ಮಾರ್ಜಿನಿಗೆ ಹೋಗ್ತೈತಿ ರೀ ಫ್ರೆಂಡ್ಸ್. ಇದು ಅರ್ಧ ಇಂಚ್ ಏನೈತಲ್ಲ ಇದು ಮಾರ್ಜಿನಿಗೆ ಹೋಗ್ತೈತಿ. ಅಂದ್ರೆ ಸ್ಟಿಚಿಂಗ್ ಪರ್ಪಸ್ ಮ್ಯಾಗ ಶೋಲ್ಡ್ರದ್ದು ಪಟ್ಟಿ ನಾವು ಜಾಯಿಂಟ್ ಮಾಡೋ ಮುಂದೆ ಅರ್ಧ ಇಂಚ್ ಹೋಗ್ತೈತಿ, ಕೆಳಗಡೆ ಇಲ್ಲಿ ಬೆನ್ ಪಟ್ಟಿ ನಾವು ಹಚ್ಚೋ ಮುಂದೆ ಅರ್ಧ ಇಂಚ್ ಹೋಗ್ತೈತಿ. ಇದು ಬ್ಯಾಕ್ ಸೈಡಿನ ಬ್ಯಾಕ್ ಪಾರ್ಟ್ ನಾನು ಇಲ್ಲಿ ಡ್ರಾ ಮಾಡಿ ತೋರಿಸ್ತೇನೆ ನಿಮಗೆ.
ಇವಾಗ ಇಲ್ಲಿ ಶೋಲ್ಡ್ರು ಮತ್ತು ಆರ್ಮೋಲ್ ಡೌನಿಂಗು, ಆಮೇಲೆ ನೆಕ್ ವಿಡ್ತು, ಶೋಲ್ಡ್ರ್ ವಿಡ್ತು ಎಷ್ಟು ಇಟ್ಕೊಂಡೇನು ಅಂತ ನಿಮಗೆ ಹೇಳ್ತೇನೆ. ಇವಾಗ ಅವ್ರದ್ದು ಶೋಲ್ಡ್ರು 14 ಇಂಚ್ ಐತಿ. 14 ಇಂಚ್ ಅರ್ಧ ಎಷ್ಟಾಗ್ತೈತಿ? 14 ಇಂಚಿಂದ ಅರ್ಧ 7 ಆಗ್ತೈತಿ. 14 ಇಂಚಿದು ಅದ್ರದ್ದು ಅರ್ಧ ಎಷ್ಟಾಗ್ತೈತಿ ಅಂದ್ರೆ ಅದ್ರ ಅರ್ಧ 7 ಆಗ್ತೈತಿ. 7 ನೋಡ್ರಿ ಇಲ್ಲಿ. ಈ 7 ನಾನು ಪೂರ್ತಿ 7 ಇಟ್ಕೊಂಡಿಲ್ಲ. ಇಲ್ಲಿ 7 ಒಳಗೆ 1 ಇಂಚು ಮೈನಸ್ ಮಾಡೇನಿ. 1 ಇಂಚ್ ಮೈನಸ್ ಮಾಡಿ ಇಲ್ಲಿ ನಾನು 6 ಇಟ್ಕೊಂಡೇನಿ. 6 ಅಂದ್ರೆ ನೆಕ್ ವಿಡ್ತ್, ಇಲ್ಲಿ ನೆಕ್ ವಿಡ್ತ್ ಐತಲ್ಲ 2.5 ತೊಗೊಂಡೇನಿ. ಇಲ್ಲಿ ಪೂರ್ತಿ ಏನೈತಲ್ಲ ಇದು, ತಡ್ರಿ ಝೂಮ್ ಮಾಡಿ ತೋರಿಸ್ತೀನಿ. ಇದು ಏನು ಪೂರ್ತಿ ಐತಲ್ಲ ಇದು 6 ತೊಗೊಂಡೇನಿ. 6 ಒಳಗೆ ಏನು ಮಾಡೀನಿ, ಈ ನೆಕ್ ವಿಡ್ತ್ ಏನೈತಲ್ಲ ಇದು 2.5, ನೆಕ್ ವಿಡ್ತನ 2.5 ತೊಗೊಂಡೇನಿ. ಇನ್ನು ಮಿಕ್ಕಿದ್ದು ಏನೈತಲ್ಲ ಇದು ಶೋಲ್ಡ್ರ್ ವಿಡ್ತನ ತೊಗೊಂಡೇನಿ. ಅಂದ್ರೆ ಶೋಲ್ಡ್ರ್ ವಿಡ್ತು ಎಷ್ಟು ಬರ್ತೈತಿ? 4 6 3.5 shoulder width ಬರ್ತೈತಿ. ಅಂದ್ರೆ ಒಂದು ಸ್ವಲ್ಪ ಅವ್ರು ಶೋಲ್ಡ್ರನ್ನು ಜಾಸ್ತಿನ ಕೇಳ್ತಾರೆ, ಇನ್ನೂ ಸ್ವಲ್ಪ ಜಾಸ್ತಿನೇ ಇಡ್ರಿ ಶೋಲ್ಡ್ರು, ಸಣ್ಣದೇನು ಬೇಡ, ಅಗಲಿರಲಿ ಶೋಲ್ಡ್ರು. ಆಮೇಲೆ ನೆಕ್ ಸಣ್ಣದಿರಲಿ, ನಮಗೆ ಭಾಳ ಡೀಪ್ ಮಾಡಬೇಡ್ರಿ ಅಂತ ಹೇಳ್ತಿರ್ತಾರೆ ವಯಸ್ಸಾದವ್ರು. ಅದಕ್ಕಂತನ ನಾವೇನು ಮಾಡಬೇಕು, ಇದ್ರೊಳಗೆ ಭಾಳ ಕಮ್ಮಿ ತೊಗೋಬಾರ್ದು ಶೋಲ್ಡ್ರು. ನಮಗೆ ಶೋಲ್ಡ್ರ್ ಒಳಗೆ ಏನೈತಲ್ಲ 14 ಇಂಚ್ ಇದ್ರೆ ಅದ್ರ ಅರ್ಧ ಮಾಡಿ ನಾವು ಅದ್ರೊಳಗೆ 1 ಇಂಚ್ ಮೈನಸ್ ಮಾಡಿದ್ರೆ 6 ಬಂತು. 6 ಇಂಚ್ ಒಳಗೆ 2.5 ಇಂಚ್ ನಾನು ನೆಕ್ ತೊಗೊಂಡೇನಿ. ಆಮೇಲೆ ಶೋಲ್ಡ್ರು ಬಿಟ್ಟು 3.5 ಇಂಚ್ ತೊಗೊಂಡೇನಿ. ಈ ಥರ ನಾವು ಇದನ್ನು ಶೋಲ್ಡ್ರ್ ಇಟ್ಕೋಬೇಕು. ಅದಾದಮೇಲೆ ಆರ್ಮ್ ಹೋಲ್ ಡೌನಿಂಗು ಅವ್ರದ್ದು 6 ಇಂಚಿಗೆ ನಾನು ಡೌನ್ ಮಾಡ್ಕೊಂಡೇನಿ. 6 ಇಂಚಿಗೆ ಅವ್ರದ್ದು ಆರ್ಮ್ ಹೋಲ್ ಡೌನಿಂಗ್ ಮಾಡಿಕೊಂಡು ಈ ಥರ ನಾನು ಅವ್ರದ್ದು ಎಷ್ಟು ಫಿಟ್ಟಿಂಗ್ ಐತಿ ಅದನ್ನೆಲ್ಲ ನೋಡ್ಕೊಂಡು ನಾನು ಮಾರ್ಕ್ ಮಾಡೇನಿ. ಇದು ಒಂದು ನಿಮ್ಗೆ ಡೌಟ್ ಕ್ಲಿಯರ್ ಮಾಡಬೇಕಾಗಿತ್ತು ರೀ ಫ್ರೆಂಡ್ಸ್. ಇವಾಗ ಇನ್ ಕೇಸ್ ನಮ್ಗೆ ಶೋಲ್ಡ್ರ್ ಏನೈತಲ್ಲ ಅದು ನಮ್ಗೆ ಶೋಲ್ಡ್ರ್ ಅನ್ನೋದು 15 ಇಂಚ್ ಇತ್ತಂದ್ರೆ ಅದರ ಅರ್ಧ ಎಷ್ಟು ಬರ್ತೈತಿ? 7.5 ಬರ್ತೈತಿ. 7.5 ಬಂದಾಗ ಏನು ಮಾಡಬೇಕು ನಾವು, ಇದ್ರೊಳಗೆ 1 ಇಂಚ್ ಮೈನಸ್ ಮಾಡಬೇಕು. 1 ಇಂಚ್ ಮೈನಸ್ ಮಾಡಿದಾಗ ಎಷ್ಟಾಗ್ತೈತಿ? 6.5 ಆಗ್ತೈತಿ, 6.5. ಅವಾಗ ಏನು ಮಾಡ್ಬೇಕು ನಾವು, ಇಲ್ಲಿ ಏನೈತಲ್ಲ 6.5 ತೊಗೋಬೇಕು. ಇಲ್ಲಿ ನೆಕ್ ಮಾತ್ರ ನಾವು 2.5ನ ಇಟ್ಕೋಬೇಕು. ಇಲ್ಲಿ ನಮ್ಗೆ ಶೋಲ್ಡ್ರ್ ಏನೈತಲ್ಲ 4 ಇಂಚ್ ಬರ್ತೈತಿ. ಶೋಲ್ಡ್ರ್ ಸ್ವಲ್ಪ ಅವರು ಹೆಂಗಿದ್ರು ದೊಡ್ಡದಾಗಿ ಕೇಳ್ತಾರಲ್ಲ, ಅವಾಗ ಶೋಲ್ಡ್ರ್ ನಮಗೆ 4 ಇಂಚ್ ಬರ್ತೈತಿ, ಸಣ್ಣದೇನು ಬರೋದಿಲ್ಲ. ಆಮೇಲೆ ನೆಕ್ ಬಿಡ್ತು 2.5ನ ಬರ್ತೈತಿ. ಈ ಥರ ಅವ್ರು ಏನು ಮಾಡ್ತಾರೆ, ನೆಕ್ ಐತಲ್ಲ ಇಲ್ಲಿ ಅವ್ರದ್ದು ನೋಡ್ರಿ, ಇಲ್ಲಿ ನೆಕ್ ಬ್ಯಾಕ್ ನೆಕ್ ಏನೈತಲ್ಲ ಇವ್ರದ್ದು 7 ಐತಿ. ಇಲ್ಲಿ ನಾನು ಇಲ್ಲಿಂದ ಇಲ್ಲಿ ನಾನು 7 ಇಂಚಿಗೆ ಅವ್ರದ್ದು ಒಂದು ಬ್ಯಾಕ್ ನೆಕ್ಕಿಂದ ಮಾರ್ಕ್ ಮಾಡೀನಿ. ಈ ಥರ ಸಣ್ಣ ನೆಕ್, ಇದು ಬ್ಯಾಕ್ ಸೈಡಿಂದಲ್ರಿ ನಾನು ನಿಮ್ಗೆ ತೋರ್ಸಾತಿದ್ದು. ನೋಡ್ರಿ ಇಲ್ಲಿ ಹಿಂದ್ಗಡೆ ಇಲ್ಲ ಬೆನ್ನ ಕಡೆ ಇಷ್ಟೆಲ್ಲ ಬಟ್ಟಿನ ಐತಿ. ನೆಕ್ ಏನೈತಲ್ಲ ಅದು ಸ್ವಲ್ಪ ಸಣ್ಣದನ ಐತಿ. ಈ ಥರ ನೆಕ್ ಸಣ್ಣ ನೆಕ್ ಇಡಿಸ್ಕೊಂಡಾಗ ಶೋಲ್ಡ್ರ್ ನಾವು ಇಷ್ಟು ಇಟ್ಕೋಬೇಕಾಕೈತಿ, ಆರ್ಮೋಲ್ ಡೌನಿಂಗು ಇಷ್ಟು ಮಾಡ್ಬೇಕಾಕೈತಿ.
ಇದನ್ನೆಲ್ಲ ನೋಡ್ಕೊಂಬಿಟ್ಟು ನಾವು ಬ್ಲೌಸ್ ಕಟ್ ಮಾಡ್ಬೇಕಾಕೈತಿ. ಹಂಗೆ ಎಲ್ಲರಿಗೆ ಎಲ್ಲ ಒಂದೇ ಸೈಜ್, ಎಲ್ಲರಿಗೂ ನಾವು ಡೀಪ್ ನೆಕ್ ಇದ್ದಾಗೂ ಇದ ಶೋಲ್ಡ್ರ್ ಇಟ್ಕೋಬೇಕು. ಆಮೇಲೆ ಡೀಪ್ ಇಲ್ದ ಇಟ ಸಣ್ಣದ ನೆಕ್ ಇದ್ದಾಗೂ ಅದ ಶೋಲ್ಡ್ರ್ ಇಟ್ಕೋಬೇಕಂತ ಏನಿರೋದಿಲ್ಲ. ಈ ಥರ ಡೀಪ್ ಇಲ್ದ ನೆಕ್ ಇರ್ತಾವಲ್ಲ, ಸಣ್ಣ ನೆಕ್ ಇದ್ದಾಗ ಶೋಲ್ಡ್ರ್ ಇಟ್ಕೊಳ್ಳೋದು ಚೇಂಜ್ ಇರ್ತೈತೆ ನೋಡ್ರಿ. ಅದನ್ನು ನಾನು ನಿಮ್ಗೆ ಹೋದ ವಿಡಿಯೋದಾಗ ಹೇಳಿದ್ದೆ, 60+ ಇದ್ದ ಏಜ್ದವರಿಗೆ ಹೆಂಗೆ ನಾವು ಬ್ಲೌಸ್ ಕಟ್ ಮಾಡೋದಂತ ಹೇಳಿದ್ದೆ. ಅದು ಯಾರ್ಯಾರಿಗೆಲ್ಲ ಗೊತ್ತಾಗಿಲ್ಲ, ಈ ಒಂದು ಥೇರಿ ಕ್ಲಾಸ್ದಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೇನಿ. ಶೋಲ್ಡ್ರ್ ಇಟ್ಕೊಳ್ಳೋದು, ಆರ್ಮೋಲ್ ಡೌನಿಂಗ್ ಮಾಡ್ಕೊಳ್ಳೋದು, ನೆಕ್ ಈ ಥರ ಇದ್ದಾಗ ಇಷ್ಟು ಇಟ್ಕೋಬೇಕು ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೇನಿ ಅಂತ ಅನ್ಕೋತೀನಿ. ನೆಕ್ಸ್ಟ್ ಭಾಳ ಇಂಟ್ರೆಸ್ಟಿಂಗ್ ಆರಿ ವರ್ಕಿನೂ ಮತ್ತು ಟೇಲರಿಂಗ್ ವಿಡಿಯೋಸ್ ಬರತ್ತಾವು. ಎಲ್ಲರೂ ತಪ್ಪದ ನೋಡ್ರಿ, ಭಾಳ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಅದಾವು. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi Fashion Tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.